ಎರ್ಮಾಳು ತೆಂಕ ಸಮುದ್ರ ಕಿನಾರೆಯಲ್ಲಿ ಅಕ್ರಮ ಚರಂಡಿ ನಿರ್ಮಾಣ ಮಾಡುತ್ತಿದ್ದ ರೆಸಾರ್ಟ್ನವರ ಕಾಮಗಾರಿಯನ್ನ ಕಾಪು ತಹಶೀಲ್ದಾರ್ ಡಾಕ್ಟರ್ ಪ್ರತಿಭಾ ಆರ್ ನಿಲ್ಲಿಸಿದ್ದಾರೆ. ಎರ್ಮಾಳು ತೆಂಕದಲ್ಲಿ ಕಾರ್ಯಾಚರಿಸುತ್ತಿರುವ ರೆಸಾರ್ಟ್ ಮಾಲೀಕರು ಸರ್ಕಾರಿ ಜಾಗದಲ್ಲಿರುವ ಪರಮುಖ ತೋಡನ್ನ ಅಗಲೀಕರಣಗೊಳಿಸುವ ಕಾಮಗಾರಿ ನಡೆಸುತ್ತಿದ್ದರು. ಸ್ಥಳೀಯ ಗ್ರಾಮಸ್ಥರು ಈ ಕಾಮಗಾರಿಯ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸಿದರು. ಆದರೆ ಅದರ ಯಾವುದೇ ಮಾತನ್ನ ಕೇಳದ ರೆಸಾರ್ಟ್ ಮಾಲೀಕರು ಕಾಮಗಾರಿ ಮುಂದುವರಿಸುತ್ತಿದ್ದರು. ಈ ಬಗ್ಗೆ ತೆಂಕ ಗ್ರಾಮ ಪಂಚಾಯಿತಿಗೆ ಮತ್ತು ಕಾಪು ತಹಶೀಲ್ದಾರ್ ಅವರಿಗೆ ದೂರು ನೀಡಲಾಗಿತ್ತು. ಘಟನಾ ಸ್ಥಳಕ್ಕೆ ಕಾಪು ತಹಶೀಲ್ದಾರ್ ಡಾಕ್ಟರ್ ಪ್ರತಿಭಾ ಅವರು ಗುರುವಾರ ಬೆಳಿಗ್ಗೆ ಆಗಮಿಸಿ ಸ್ಥಳೀಯರಿಂದ ಮತ್ತು ರೆಸಾರ್ಟ್ ಮಾಲೀಕರ ಜೊತೆ ಮಾಹಿತಿ ಪಡೆದು ತಹಶೀಲ್ದಾರ್ ಯಾವುದೇ ಕಾರಣಕ್ಕೂ ಸರ್ಕಾರಿ ಜಾಗದಲ್ಲಿ ಖಾಸಗಿಯವರು ಕಾಮಗಾರಿ ಮಾಡಕೂಡದು ಎಂದು ಹೇಳಿದರು.
ಹೊರಗಿನವ್ರು ಬಂದ್ರೆ ಎರ್ಮಾಳ್ ತೆಂಕ ಇಷ್ಟು ಚಂದ ಆಗಿದೆ ಅಂತ ಖುಷಿ ಪಡೀತಾರೆ ವಿನಃ ಯಾರು ಇದಕ್ಕೆ ಜಲಸ್ ಮಾಡುದಿಲ್ಲ. ನನ್ನ ಪ್ರಕಾರ ಒಂದು ಮಿನಿಟ್, ನಂದು ಆಗ್ಲಿಲ್ಲ.
ಮೇಡಮ್, ನಾನು ನಾನು ಬರ್ತಿದ್ದೆ ಪ್ರವಾಸೋದ್ಯಮಕ್ಕೆ ನನ್ನ
ಅಲ್ಲ.
ನಾವು ನಿಂತದ್ದು ಗೌರ್ಮೆಂಟ್ ಲ್ಯಾಂಡ್ ಇದು.
ಗೌರ್ಮೆಂಟ್ ಗೌರ್ಮೆಂಟ್ ಅದೇ ಸೇಮ್ ಸರ್ವೆ ನಂಬರ್ ಸರ್ವೆ ನಂಬರ್ ಅದರಲ್ಲಿ ಮೇಡಮ್, ಅದರಲ್ಲಿ ಒಂದು ಬೌಂಡ್ರಿ ಉಂಟು ಸಾಧಾರಣ ಆಲ್ಮೋಸ್ಟ್ ಅಲ್ಲಿಂದ ಸಾಧಾರಣ ಅಲ್ಲಿ ತನಕ ದಿಶಾಂಕ್ ಹಾಕಿ ನೋಡಿದ್ರು ಆಲ್ಮೋಸ್ಟ್ ಆಲ್ಮೋಸ್ಟ್ ಆ ಸೈಡ್ ಇದು ಪಟ್ಟ ಲ್ಯಾಂಡ್ ಬರುತ್ತೆ.
ಹಾ ಸರಿ, ಈಗ ತೋಡು ಹ? ಹ್ಮ್ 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 ಹ್ಮ್
ಇ- ಇಲ್ಲಿ ಸ್ಟ್ರೈಟ್ ಇದು ಟೋಟಲ್ ಗೌರ್ಮೆಂಟ್ ಲ್ಯಾಂಡ್.
Government land.
ಹೌದು, ಉದ್ದಕ್ಕೆ ಸ್ಟ್ರೈಟ್.
ನನಗೆ ತೋಡಿಗೆ ಯಾರು ಡಿಸ್ಟರ್ಬ್ ಮಾಡಬಾರ್ದು. ಇದು ಸರ್ಕಾರಿ ಜಾಗ ಹೌದು, ಹೌದಲ್ಲ?
ಹೌದು ಹೌದು.
ಇಲ್ಲಿ ತೋಡು ಮ್ಯಾನಿಪುಲೇಷನ್ ಮಾಡ್ತಾ ಇದ್ರಾ?
ಹೌದು ಮೇಡಮ್, ಹೌದು, ಸರ್ಕಾರಿ ತೋಡು. ಅಲ್ಲ, ಈ ಮಣ್ಣು ಹಾಕ್ತಾ ಇರಲಿಲ್ಲ ಮೇಡಮ್ ಅದನ್ನ.
ಹಾ
ಅವಾಗ ಇಷ್ಟು ಅಗಲ ಇರಲಿಲ್ಲ ಇದು. ಕಲ್ಲು ಹಾಕಿದ್ಕೆ ಇಷ್ಟು ಅಗಲ ಕಾಣ್ತಿದೆ ಅದು.
ಹಾ
ಪೂರ್ತಿ ಮಣ್ಣು ಹಾಕಿದ್ಕೆ ಅದು ಪೂರ ಸಣ್ಣ ಆಗಿತ್ತು.
ಹ್ಮ್
ನನಗೆ ಅವಾಗ ಕಂಪ್ಲೇಂಟ್ ಬಂದು ಅದಕ್ಕೆ ನಾನು ತಮ್ಮ ಗಮನಕ್ಕೆ ಒಂದು ತಂದಿದ್ದೆ.
ಹೌದು.
ಸಣ್ಣ ಆಗ್ತಿದೆ ಮೇಡಮ್, ಮತ್ತೆ ಮುಂದೆ ಮಳೆಗಾಲದಲ್ಲಿ ನೀರು ಉಕ್ಕಿ ಬಂದರೆ ಕಷ್ಟ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಮಳೆ ನೀರು ಹೇಗೆ ಹೇಳಲಿಕ್ಕೆ ಬರೋದಿಲ್ಲ.
ಇದು ಕಲ್ಲಾಕಿ ಮಾಡಿದ್ದು.
ಅದು ಮರ ಎಲ್ಲ ಮೊದ್ಲಿಂದ ಇದ್ದದ್ದು.
ಹೌದು, ಇದೆಲ್ಲ ಇದೆಲ್ಲ ರಾಶಿ ಹಾಕಿದಾರಲ್ಲ, ಇದು ಇದೆಲ್ಲ ಮೊದಲಿಂದ ಇದ್ದ ಮರಗಳು.
ಸರಿ, ವಿ ಅವರು ಈಗ ಇದು ಸರ್ಕಾರಿ ಜಾಗವ ಅಂತ ಹೇಳಿ ಒಂದು ನಿಶಾಂತ್ ಒಂದು ಪರ್ಫೆಕ್ಟ್ ಸರ್ವೆ ಮಾಡಿಸುವ.
ಇದನ್ನೆಲ್ಲ ಇದನ್ನೆಲ್ಲ ತೆಗೆದು ಮಾಡಿದ್ದು. ಹೌದು, ಇದು ಇದು ಸರ್ಕಾರ.
ಈಗ ಸದ್ಯಕ್ಕೆ ಒಂದು ಇದು ಇದು ಸರ್ಕಾರಿ ಜಾಗವ ಅದು ಪಟ್ಟ ಜಾಗವ ಅಂತ ಒಂದು ನೋಡಿ. ನೀವು ಯಾವಾಗ್ಲೇ ಮಾತಾಡ.